ಎಲ್ರಿಗೂ ನಮಸ್ಕಾರ. KS Narasimhaswamy ಕನ್ನಡದ ಪ್ರಖ್ಯಾತ ಕವಿಗಳಲ್ಲೊಬ್ಬರು, ಪ್ರೇಮ ಕವಿ ಅಂತ ಕೂಡ ನಾವು ಅವ್ರನ್ನ ಕರಿತೀವಿ. ಹಲವಾರು ಕವಿಗಳು ಕನ್ನಡದಲ್ಲಿ ಆಗಿ ಹೋಗಿದ್ದಾರೆ. ಪ್ರತಿಯೊಬ್ಬರದ್ದು ಜಾನರ್ ಬೇರೆ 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 ರೀತಿಯಲ್ಲಿ ಬರೀತಾ ಹೋಗ್ತಾರೆ. ಯೂಶ್ವಲಿ ಕೆಲವೊಬ್ರು ಏನಂತಂದರೆ ಅಧ್ಯಾತ್ಮದ ಇದರಲ್ಲಿ ಹೋಗ್ತಾರೆ, ಕೆಲವೊಬ್ಬರು ಪ್ರಕೃತಿ ರಿಲೇಟೆಡ್ ಬರಿತಾ ಬರಿತಾ ಹೋಗ್ತಾರೆ. ಇನ್ನು ಕೆಲವೊಬ್ರು ಏನಂತಂದರೆ ಭಾವಗೀತೆಗಳನ್ನ ಬರೀತಾರಲ್ಲ, ಅವ್ರು ಹೇಗೆ ಅಂತಂದರೆ ಒಂದೇ ಒಂದು ಪ್ರತಿ ಸಲವೂ ಆ ಗೀತೆಯನ್ನು ಓದಿದಾಗ ಹೊಸ ಅರ್ಥ ಹುಟ್ತಾ ಹುಟ್ತಾ ಹೋಗುತ್ತೆ. ಭಾವಗೀತೆಗಳ ವಿಚಾರಕ್ಕೆ ಬಂದರೆ ಕೆಲವೊಂದಿಷ್ಟು ಕವಿಗಳು ಡೀಟೇಲಿಂಗಲ್ಲಿ ಹೋಗ್ತಾರೆ. ಡೀಟೇಲಿಂಗ್ ಅಂದರೆ ಒಂದು ಯಾವುದೋ ಒಂದು ವಸ್ತು ತೊಗೊಂಡು ಅದ್ರ ಡೀಟೇಲಿಂಗಲ್ಲಿ ಹೋಗ್ತಾರೆ. ಹಾಗಾಗಿ ನಾನು ಓದಿದಂತೆ ನನಗೆ ನನ್ನ ಒಂದು ಬೌದ್ಧಿಕ ಮಟ್ಟಕ್ಕೆ ಏನಂತಂದರೆ ದಕ್ಕಿದ ರೀತಿಯಲ್ಲಿ ಹೇಳಬೇಕು ಅಂತ ಆದರೆ KS ನರಸಿಂಹಸ್ವಾಮಿಯವರು ಈ ಒಂದು ಇದರಲ್ಲಿ ಡೀಟೇಲಿಂಗ್ ಎಡೆಗೆ ಹೋಗುವಂಥ ಕವನಗಳು ಅವರು ತುಂಬ ಬರೆದಿದ್ದಾರೆ. ಅಂದ್ರೇನು, ಅವರು ತುಂಬ ದೊಡ್ಡ ವ್ಯಾಪ್ತಿಯ ವಿಷಯ ವಸ್ತುಗಳನ್ನ ತಗೊಳ್ಳಿಲ್ಲ. ಮನೆ ಅಂತ ತಿಳ್ಕೊಳ್ಳಿ, ಹೆಂಡತಿ, ಮಗು, ಮಲ್ಲಿಗೆ ಹೂವು, ಈ ಥರದಲ್ಲಿ ತಮ್ಮ ಸುತ್ತಮುತ್ತ ಕಾಣುವಂಥ ವಸ್ತುಗಳನ್ನೇ ತುಂಬ ಡೀಟೇಲಿಂಗಲ್ಲಿ ಅದು ಬರಿತಾ ಬರಿತಾ ಹೋಗ್ತಾರೆ. ಅವ್ರದ್ದು ಹೊಸ್ತಲು ದಾಟಿ ಹೊರಗಡೆ ಹೋಗೋದೇ ಇಲ್ಲ ಯಾವ ಟಾಪಿಕ್ ಕೂಡ. ನಾವು ಮ್ಯಾಕ್ಸಿಮಮ್ ನೋಡಿದಾಗ ಹೇಳ್ತಾ ಇರೋದು ಎಲ್ಲೋ ಒಂದೆರಡು ಕವನಗಳು ಅವರು ಏನಂತಂದರೆ ತುಂಬ ಆಳವಾದಂಥದ್ದು, ಹೊರಗಿನ ವ್ಯಾಪ್ತಿ ಅಂತ ಈ ವ್ಯಾಪ್ತಿ ಬಿಟ್ಟು ಹೊರಗಿನ ಒಂದಷ್ಟು ವಿಷಯ ವಸ್ತುಗಳನ್ನ ತೊಗೊಂಡು ಬರೆದಿರ್ಬೋದು. ಆದರೆ ಬಹುತೇಕ ಕವನಗಳು ಈ ಒಂದು ಇದರಲ್ಲಿ ಹೋಗುತ್ತೆ. ಅತ್ತಿತ್ತ ನೋಡದಿರು ಅತ್ತು ಹೊರಳಾಡದಿರು ಅನ್ನುವಂಥ ಒಂದು ಕವನದಲ್ಲಿ ಮಗುವನ್ನು ಯಾವ ರೀತಿಯಲ್ಲಿ ಅಬ್ಸರ್ವ್ ಮಾಡಿದ್ದಾರೆ ಅನ್ನೋದನ್ನು ನಾವು ಗಮನಿಸ್ಬೋದು. ಇಂಥ ಒಂದು ಕವಿಗಳದ್ದು ಒಂದು ಫೇಮಸ್ ಕವನ ಸಂಕಲನ ತಮಗೆಲ್ಲ ಗೊತ್ತೇ ಇದೆ, ಮೈಸೂರು ಮಲ್ಲಿಗೆ. ಅದು ಬಿಡುಗಡೆಯಾದ ನಂತರ 35 ಬಾರಿಗಿಂತ ಜಾಸ್ತಿ ಸಲ ಏನಂತಂದರೆ ಅದು ಏನಂತ ಮರುಮುದ್ರಣ ಆಗಿದೆ. ಅಂಥ ಒಂದು ಕವನ ಸಂಕಲನವನ್ನು ಸುಮಾರು ಕಡೆ ಮಾರಾಟ ಆಗುತ್ತೆ, ಇಲ್ಲ ಆಗುತ್ತೆ. ಆದರೆ ಕವಿಗೆ ಅದರದ್ದು ಏನಂತಂದರೆ ಸಂಭಾವನೆ ಆಗಲಿ ಅಥವಾ ಕವಿಗೆ ಅದು ದುಡ್ಡು ವ್ಯವಹಾರಿಗಳಾಗಿರಲಿಲ್ಲ ಕವಿಗಳೆಲ್ಲ. ಅದಕ್ಕೆ ಅವರಿಗೆ ಎಷ್ಟು ದುಡ್ಡು ಸಲ್ಲಬೇಕು ಅಷ್ಟು ದುಡ್ಡು ಸಲ್ತಾ ಇರಲಿಲ್ಲ. ಒಂದು ಸಲ ಅವರ ಹೆಂಡತಿ ಆರೋಗ್ಯ ತಪ್ಪಿದಾಗ ಆ ಒಂದು ಮೈಸೂರು ಮಲ್ಲಿಗೆ ಕವನದ ರೈಟ್ಸನ್ನು DV Krishnamurthy ಅನ್ನೋರಿಗೆ ಒಬ್ಬರಿಗೆ ಮಾರಾಟ ಮಾಡಿಬಿಡ್ತಾರೆ. ಪಬ್ಲಿಷರ್ ಅವರು ಕೂಡ 400 ರೂಪಾಯಿಗೆ ಮಾರಾಟ ಮಾಡ್ತಾರೆ. ಮೈಸೂರು ಮಲ್ಲಿಗೆ ಅಂತ ಫೇಮಸ್ ಕವನ ಸಂಕಲನ ರೈಟ್ಸನ್ನು ಕೇವಲ 400 ರೂಪಾಯಿಗೆ ತಮ್ಮ ಅವಶ್ಯಕತೆ ಬೇಕು ಅನ್ನೋ ಕಾರಣಕ್ಕಾಗಿ ಮಾರಾಟ ಮಾಡ್ತಿರ್ತಾರೆ. ಆಗ ಅವರ ಸಂಬಳ ಹಾರ್ಡ್ಲಿ 100 ರೂಪಾಯಿ ಇತ್ತು ಅಂತ ಕೆಲವೊಬ್ರು ಹೇಳ್ತಾರೆ. ಹೀಗಾಗಿ ತಮ್ಮ ಶ್ರೀಮತಿಯವರಿಗೆ ಅನಾರೋಗ್ಯ ಇದ್ದ ಕಾರಣಕ್ಕಾಗಿ ಕೇವಲ 400 ರೂಪಾಯಿಗೆ ಅದರ ಒಂದು ಹಕ್ಕುಗಳನ್ನ ಮಾರಾಟ ಮಾಡ್ತಾರೆ. ಮತ್ತೆ ಪುನಃ ಗೌರವಪೂರ್ವಕವಾಗಿ ಕೆಲವು ದಿನಗಳಾದ ನಂತರ DV ಕೃಷ್ಣಮೂರ್ತಿಯವರು ಆ ಒಂದು ಕವನ ಸಂಕಲನದ ಹಕ್ಕುಗಳನ್ನ ವಾಪಸ್ ಮಾಡ್ತಾರೆ. ಗೌರವಪೂರ್ವಕವಾಗಿ KS Narasimhaswamy ಅವರಿಗೆ ವಾಪಸ್ ಮಾಡ್ತಾರೆ. ಸೊ ಇದೇ ಥರ KSನವರದ್ದು ಇನ್ನೊಂದು ಕವನ ಸಂಕಲನ ಬರುತ್ತೆ, ಐರಾವತ ಅಂತ. ತುಂಬ ಒಳ್ಳೆಯ ಕವನ ಸಂಕಲನ, ತುಂಬ ಮುದ್ರಣಗಳು ಆಗುತ್ತೆ. ಮತ್ತು ಅಗೇನ್ ಅವರಿಗೆ ಮತ್ತೆ ದುಡ್ಡು ಬರೋದಿಲ್ಲ. ಸೊ ಈ ಕವನ ಸಂಕಲನವನ್ನು ತಮಗ ಅನಾರೋಗ್ಯ ಆದಾಗ 200 ರೂಪಾಯಿಗೆ ಮಾರ್ತಾರೆ. ಸ್ವಾಭಾವಿಕವಾಗಿ ಇದನ್ನು ಒಂದು ಅವರದ್ದೇ ಒಂದು ಎಂದು ಮರೆಯದ ಹಾಡು ಅನ್ನೋಂಥ ಒಂದು ಫಂಕ್ಷನಲ್ಲಿ ರವಿ ಬೆಳಗೆರೆಯವರು ಈ ವಿಚಾರವನ್ನು ಹೇಳ್ತಾರೆ. ಭಾಳ ಚೆನ್ನಾಗಿ ಹೇಳ್ತಾರೆ ಅವರು. ನಾವು ವ್ಯಾಪಾರಸ್ಥರಾಗಿರಲಿ, ಮತ್ತೊಬ್ಬರಾಗಿರಲಿ, ಮಗದೊಬ್ಬರಾಗಿರಲಿ, ಒಡವೆಗಳನ್ನ ಒತ್ತಿ ಇಡ್ತಾರೆ ತಮ್ಮ ಕಷ್ಟ ಸಂದರ್ಭ ಬಂದಾಗ. ಕವಿ ಇನ್ನೇನು ಇಡ್ಲಿಕ್ಕೆ ಸಾಧ್ಯ? ಅವ್ನು ಬರೆದಂಥ ಕವನಗಳ ಕಾಪಿರೈಟ್ನೇ ಮಾರ್ಕೊಡ್ತಾನೆ ಅವನು ಅಷ್ಟೇ ಅಂತ ಹೇಳ್ತಾರೆ. ಒಂದು ದುರ್ದೈವಕಾರಿ ಸಂಗತಿ ಅಂದರೆ ಇವತ್ತಿಗೂ ಇದು ಪ್ರಚಲಿತದಲ್ಲಿದೆ, ಬೌದ್ಧಿಕ ಸ್ವತ್ತಿಗೆ ಬೆಲೆ ಇಲ್ಲ. ಬೌದ್ಧಿಕ ಸ್ವತ್ತು ಅಂತಂದರೆ ನಾವು ಯಾವುದೋ ಒಂದು ವಿಡಿಯೋ ಮಾಡ್ತೀವಿ ಅಥವಾ ಯಾರೊಬ್ಬರು ಎಡಿಟ್ ಮಾಡಿ ಕೊಡ್ತಾರೆ, ಇದಕ್ಕೆ ಯಾರೊಬ್ಬರು ಆರ್ಟಿಕಲ್ ಬರೀತಾರೆ, ಇದೆಲ್ಲವೂ ಫೋಟೋಗ್ರಫಿ ಆಗಿರ್ಬೋದು, ಇದೆಲ್ಲವೂ ಪುಕ್ಕಟೆಯಾಗಿ ಸಿಗಲಿ ಅನ್ನುವಂಥ ಒಂದು ಧೋರಣೆ ಏನಿದೆಯಲ್ಲ ಮುಂಚಿನಿಂದ ಇದೆ ಅದು. ಈಗಲೂ ಕೂಡ ಏನಂತಂದ್ರೆ ಅದು ಮುಂದುವರಿತಾ ಬಂದಿದೆ. ಕವಿಗಳಿಗೆ, ಬರಹಗಾರರಿಗೆ, ಕಲಾವಿದರಿಗೆ ಒಂದು ಒಳ್ಳೆಯ ಸಂಭಾವನೆ ಮತ್ತು ಅವರ ಕಲೆ ಒಂದು ಒಳ್ಳೆಯ ಬೆಲೆ ಸಿಗುವಂಥ ಒಂದು ಕಾಲಘಟ್ಟ ಬರಲಿ ಅಂತ ನಾನು ಹಾರೈಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಮಸ್ಕಾರ.